ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ನಮಃ ಶಿವಾಯ. ಸರ್ವರಿಗೂ ಭಕ್ತಿಯ ಶರಣು ಶರಣಾರ್ಥಿ. ನಾನು ನಿಮ್ಮ ಯೋಗ ಗುರು ವೈದ್ಯ ಶ್ರೀ ಚನ್ನಬಸವಣ್ಣ, ಶ್ರೀಗಂಗಾ ಯೋಗ ನಿಸರ್ಗ ಚಿಕಿತ್ಸಾ ಹಾಗೂ ಆಯುರ್ವೇದ ಸಂಶೋಧನಾ ಕೇಂದ್ರ, ಆರೋಗ್ಯ ಮಹಾಮನೆ, ಬೆಂಗಳೂರು, ಹುಬ್ಬಳ್ಳಿ, ಧಾರವಾಡದ ಹತ್ತಿರ ಮುರುಕಟ್ಟೆ. ತಮ್ಮೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭಕ್ತಿಯ ಸ್ವಾಗತ. ಆತ್ಮೀಯರೇ, ಇವತ್ತಿನ ಸಂಚಿಕೆಯಲ್ಲಿ ಸರ್ವ ರೋಗಗಳಿಗೂ ಮೂಲ ಕಾರಣವಾಗಿರ್ತಕ್ಕಂಥ ಶರೀರದ ಅಶುದ್ಧಿ, ಟಾಕ್ಸಿನ್, ಇದನ್ನ ಸ್ವಚ್ಛ ಮಾಡ್ಕೊಳ್ಳೋದು ಹೇಗೆ, ಶರೀರವನ್ನು ಸಂಪೂರ್ಣವಾಗಿ ತಲೆಯಿಂದ ಪಾದದವರೆಗೆ ಸ್ವಚ್ಛ ಮಾಡ್ಕೊಳ್ಳೋದು ಹೇಗೆ ಅನ್ನೋ ವಿಚಾರವನ್ನು ತಿಳ್ಕೊಳ್ಳೋಣ. ಆತ್ಮೀಯರೇ, ಶರೀರ ಶುದ್ಧೀಕರಣ ಮಾಡ್ತಕ್ಕಂಥ ಪರ್ಫೆಕ್ಟ್ ಮೆಥಡ್ ಅನ್ನು ಹೇಳ್ತೇನೆ. ಸೊಪ್ಪು, ತರಕಾರಿ, ಹಣ್ಣುಗಳನ್ನ 21 ದಿವಸ ಸೇವನೆ ಮಾಡಬೇಕು, ಬೇಯಿಸಿರೋ ಆಹಾರವನ್ನು ಬಿಟ್ಟು. ಇದರಿಂದ ಕಂಪ್ಲೀಟ್ ಆಗಿ ಶರೀರ ಶುದ್ಧೀಕರಣ ಆಗುತ್ತೆ. ಅದನ್ನು ಯಾವ ರೀತಿ ನೀವು ಸ್ಟೆಪ್ ಬೈ ಸ್ಟೆಪ್ ನೀವು 21 ದಿವಸ ಮಾಡಬೇಕು ಅನ್ನೋ ವಿಚಾರವನ್ನು ತಿಳಿಸ್ತೇನೆ. ಬೆಳಿಗ್ಗೆ ಎದ್ದ ತಕ್ಷಣ ನೀವೇನ್ ಮಾಡಬೇಕು, ಒಂದು ಗ್ಲಾಸ್ ಬೆಟ್ಟದ ನೆಲ್ಲಿಕಾಯಿ ಜ್ಯೂಸನ್ನು ಕುಡಿಬೇಕು ಕಂಪಲ್ಸರಿ. ಬೆಟ್ಟದ ನೆಲ್ಲಿಕಾಯಿ ಸಿಗದೇ ಇದ್ರೆ, ಬೆಟ್ಟದ ನೆಲ್ಲಿಕಾಯಿ ಜ್ಯೂಸು ಸಿಗದೇ ಇದ್ರೆ, ಅಂದ್ರೆ ಫ್ರೆಶ್ ಆಗಿ ಮನೇಲೇ ಮಾಡ್ಕೊಂಡು ಕುಡಿಯೋದು, ಆ ಮಾರ್ಕೆಟಲ್ಲಿ ತಂದಿರೋದಲ್ಲ. ಒಂದ್ 3-4 ಬೆಟ್ಟದ ನೆಲ್ಲಿಕಾಯಿನ ಹಾಕಿ ಜ್ಯೂಸ್ ಮಾಡಿ ಕುಡಿಯೋದು. ಅದು ಸಿಗದೇ ಇದ್ರೆ ನೀವು ಬೆಳಗ್ಗೆ ಎದ್ದು ಬೂದು ಕುಂಬಳಕಾಯಿ ಜ್ಯೂಸು ಅಥವಾ ಸೋರೆಕಾಯಿ ಜ್ಯೂಸನ್ನು ಕುಡಿಬೋದು. ಬೆಟ್ಟದ ಮೇಲೆ ನೆಲ್ಲಿಕಾಯಿ ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್, ಯಾಕಂದ್ರೆ ಅದ್ರಲ್ಲಿ ಹೊಟ್ಟೆ ಕಂಪ್ಲೀಟಾಗಿ ಕ್ಲೀನ್ ಆಗ್ಬಿಡ್ತದೆ. ಅದು ಸಿಗ್ಲಿಲ್ಲ ಅಂದ್ರೆ ಮಾತ್ರ ಬಹಳ ಪ್ರಯತ್ನ ಮಾಡಿ, ಅದು ಸಿಗ್ಲಿಲ್ಲ ಅಂದ್ರೆ ಮಾತ್ರ ಇವೆರಡು ತಗೊಳ್ಳೋದು. ಆಮೇಲೆ ಇದಾದ್ಮೇಲೆ ಏನ್ ಮಾಡ್ಬೇಕಂದ್ರೆ, ಯಾವ ತರಕಾರಿಗಳನ್ನ ಹಸಿ ಹಸಿದಾಗಿ ತಿನ್ಲಿಕ್ಕಾಗತ್ತೆ, ಉದಾಹರಣೆಗೆ ಸೌತೆಕಾಯಿ, ಟೊಮಾಟೊ, ಬೆಂಡೆಕಾಯಿ, ಆಮೇಲೆ ಕ್ಯಾರೆಟು, ಬೀಟ್ರೂಟು, ಮೂಲಂಗಿ, ಮೆಂತ್ಯ ಸೊಪ್ಪು, ಇವೆಲ್ಲ ಯಾವ ತರಕಾರಿ ಸೊಪ್ಪುಗಳನ್ನ ಹಸಿದಾಗಿ ತಿನ್ಲಿಕ್ಕಾಗತ್ತೆ, ಕೊತ್ತಂಬರಿ, ಕರ್ಬೇವಿನ ಸೊಪ್ಪು, ಇವುಗಳನ್ನೆಲ್ಲ ಮಿಕ್ಸ್ ಮಾಡಿ ಸಲಾಡ್ ರೂಪದಲ್ಲಿ ಬೆಳಗ್ಗೆ ತಿನ್ನೋದು. ಕೆಲವ್ರಿಗೆ ಹಸಿದಾಗಿ ತಿಂದ್ರೆ, ಕೆಲವ್ರಿಗೆ ಅಸಿಡಿಟಿ ಗ್ಯಾಸ್ಟ್ರಿಕ್ ಆದ್ರೆ ಅವರೊಂದು ಸಣ್ಣದಾಗಿ ಹೆಚ್ಚಿ ಸ್ಟೀಮ್ ಮಾಡ್ಬೇಕು. ಸ್ಟೀಮ್ ಮಾಡಿ ಸ್ವಲ್ಪ ಮಾತ್ರ ಉಪ್ಪು ಹಾಕಿ ಅದನ್ನ ಮಿಶ್ರಣ ಮಾಡಿ ಸ್ಟೀಮ್ ಮಾಡಿ ತಿನ್ನೋದು. ಫಸ್ಟ್ ಆಪ್ಷನ್ ಹಸಿದಾಗಿ ತಿನ್ನೋದು, ಇಲ್ಲಾಂದ್ರೆ ಸ್ಟೀಮ್ ಮಾಡಿ ತಿನ್ನೋದು ಗ್ಯಾಸ್ಟ್ರಿಕ್ ಆದ್ರೆ. ಆಮೇಲೆ ಮಧ್ಯಾಹ್ನ ಮತ್ತೆ ಇದನ್ನ ತಿಂದ ತಕ್ಷಣ ನಿಮ್ಗೆ ಏನಾದ್ರು ಹೊಟ್ಟೆ ಹಸಿವು ಆಯ್ತು ಅಂದ್ರೆ ಮತ್ತೆ ಪುನಃ ಪುನಃ ಇದನ್ನೇ ತಿನ್ನೋದು. ಆದರೆ ಇದರ ಪ್ರಮಾಣ ಎಷ್ಟಿರ್ಬೇಕು ಅನ್ನೋದು ಬಹಳ ಮುಖ್ಯ. ನಿಮ್ಮ ತೂಕ ಎಷ್ಟಿರ್ತದಲ್ಲ ಅಷ್ಟು ಪ್ರಮಾಣದಷ್ಟು ಇದನ್ನ ತಿನ್ಬೇಕು ನೀವು. ತರಕಾರಿಯ ಸಲಾಡನ್ನು ಏನ್ ತಿನ್ಬೇಕಂತ ಹೇಳಿದ್ನಲ್ಲ ನಾನು, ಅದನ್ನ ನಿಮ್ಮ ತೂಕದ ಅನುಗುಣವಾಗಿ ತಿನ್ನೋದು. ನಿಮ್ದು 70 ಕೆಜಿ ತೂಕ ಆಯ್ತಾ, 700 ಗ್ರಾಮ್ ತಿನ್ಬೇಕು. 80 ಕೆಜಿ ತೂಕ ಇದ್ರೆ 800 ಗ್ರಾಮ್ ತಿನ್ಬೇಕು. ಅದಕ್ಕಿಂತ ಒಳಗೆ ತಿಂದ್ರೆ ಅದು ಕೇವಲ ಆಹಾರ. ಅದರ ಪ್ರಮಾಣವನ್ನ ಕರೆಕ್ಟಾಗಿ ತಿನ್ಬೇಕು. ಅದಕ್ಕಿಂತ ಹೆಚ್ಚಿಗೆ ತಿಂದ್ರೆ ಅದು ಔಷಧಿ. ಅಟ್ಲೀಸ್ಟ್ 80 ಕೆಜಿ ಇದ್ರೆ 800 ಗ್ರಾಮ್ ತಿನ್ಲೇಬೇಕು. ತೂಕ ಹಾಕಿ ಬೇಕಾದ್ರೆ ತಿನ್ನಿ ನೀವು.
ಹೀಗೆ ತಿನ್ನೋದು, ಅದನ್ನು ತಿನ್ನೋದು. ಮಧ್ಯಾಹ್ನ ಮತ್ತೆ ಮಧ್ಯೆ ಮಧ್ಯೆ ಹೊಟ್ಟೆ ಹಸಿದ್ರೆ ಯಾವ್ದಾದ್ರು ಹಣ್ಣು ತಿನ್ಬೋದು, ಯಾವ್ದು ಬೇಕಾದ್ರೂ ಹಣ್ಣು ತಿನ್ಬೋದು, ಸೀಸನ್ ಇರ್ತಕ್ಕಂಥ ಸೀಸನಲ್ ಫ್ರೂಟು. ಮತ್ತು ಮಧ್ಯಾಹ್ನ ಏನು ಮಾಡ್ಬೇಕು ಅಂತ ಹೇಳಿದ್ರೆ ಮತ್ತೆ ಇದೇ ರೀತಿಯಲ್ಲಿ ಸಲಾಡ್ ತಿನ್ನೋದು, ಒಂದು ಎಳ್ನೀರು ಕುಡಿಯೋದು ಮಧ್ಯಾಹ್ನ. ಮತ್ತೆ ಸಾಯಂಕಾಲದವರೆಗೆ ಏನಾದ್ರು ಮಧ್ಯೆ ಮಧ್ಯೆ ಹೊಟ್ಟೆ ಹಸಿದ್ರೆ ಹಣ್ಣು ತಿನ್ನೋದು. ಸಾಯಂಕಾಲ ಮತ್ತು ಅಗೇನ್ ನೀವು ಸಲಾಡನ್ನು ತಿನ್ನೋದು ಅಥವಾ ಸ್ಟೀಮ್ಡ್ ವೆಜಿಟೇಬಲ್ ಅನ್ನು ತಿನ್ನೋದು. ಅದಾದ್ಮೇಲೆ ಸಾಯಂಕಾಲ ಒಂದು ಕಷಾಯವನ್ನು ಕುಡಿಯೋದು. ಒಂದಿನ ಜೀರಿಗೆ ಕಷಾಯ ಕುಡೀರಿ, ಒಂದಿನ ನಿಂಬೆಹಣ್ಣಿನ ಕಷಾಯ ಕುಡೀರಿ. ಜೀರಿಗೆ ಕಷಾಯ ಹೆಂಗೆ ಮಾಡೋದು? ಒಂದು 2 ಗ್ಲಾಸು ನೀರಿನಲ್ಲಿ 2 ಚಮಚ ಜೀರಿಗೆಯನ್ನು ಹಾಕಿ ಕುದಿಸಿ, ಅದು ಕುದ್ದು ಕುದ್ದು 1 ಗ್ಲಾಸ್ ಇಳಿಬೇಕು, ಅದನ್ನು ಶೋಧಿಸಿ ಕುಡಿಯೋದು. ಒಂದಿನ ಜೀರಿಗೆ ಕಷಾಯ. ಇನ್ನೊಂದು ದಿವಸ ನಿಂಬೆಹಣ್ಣಿನ ಕಷಾಯ ಮಾಡೋದಂದ್ರೆ ಒಂದು 8ರಿಂದ 10 ಚಮಚ ನಿಂಬೆಹಣ್ಣಿನ ರಸವನ್ನು ಹಾಕಿ ಅದನ್ನ 2 ಗ್ಲಾಸ್ ನೀರಲ್ಲಿ ಕುದಿಸಿ ಅದನ್ನು 1 ಗ್ಲಾಸ್ ಇಳಿಸಿ ಅದನ್ನು ಕುಡಿಯೋದು ನಿಂಬೆಹಣ್ಣಿನ ಕಷಾಯ. ಅಥವಾ ಕುದಿ ಕುದಿಯೋ ನೀರು, ಬಿಸಿನೀರು 1 ಗ್ಲಾಸಲ್ಲಿ ಒಂದು 8-10 ಚಮಚ ನಿಂಬೆಹಣ್ಣಿನ ರಸ ಹಾಕಿನೂ ಕುಡಿಬೋದು. ಹೀಗೆ ಮಾಡೋದು. ಇನ್ನು ಒಂದು ಮತ್ತೊಂದು ದಿವಸ, ಮೂರನೇ ದಿವಸ ಏನು ಮಾಡ್ಬೋದು ಅಂದರೆ ಓಂ ಕಾಳು ಅರ್ಧ ಚಮಚ, ಜೀರಿಗೆ ಅರ್ಧ ಚಮಚ, ಆಮೇಲೆ ಒಂದು 8-10 ಚಮಚ ನಿಂಬೆಹಣ್ಣಿನ ರಸ, ಈ ಮೂರನ್ನು ಬೆರೆಸಿ ಏನು ಮಾಡೋದು, 2 ಗ್ಲಾಸ್ ನೀರಲ್ಲಿ ಕುದಿಸಿ 1 ಗ್ಲಾಸ್ ಇಳಿಸಿ ಅದನ್ನು ಶೋಧಿಸಿ ಕುಡಿಯೋದು. ಹೀಗೆ ಈ ಕಷಾಯಗಳನ್ನು ಕುಡಿಯೋದು. ಈ 3 ಕಷಾಯಗಳನ್ನ 3 ಬಗೆಯ ಕಷಾಯ ಹೇಳಿದ್ದೀನಿ. ಒಂದು ಜೀರಿಗೆ, ಒಂದು ನಿಂಬೆಹಣ್ಣು, ಒಂದು ಜೀರಿಗೆ ನಿಂಬೆಹಣ್ಣು, ಓಂ ಕಾಳು, ಈ ಮೂರನ್ನು ಮಿಶ್ರಣ ಮಾಡೋದು. ಇವನ್ನೇ ರಿಪೀಟ್ ರಿಪೀಟ್ ಮಾಡೋದು. 3 ದಿವಸ ಆದ್ಮೇಲೆ ಮತ್ತೆ ಅದನ್ನು ರಿಪೀಟ್ ಫಸ್ಟಿಂದ ಶುರು ಮಾಡೋದು. ಹೀಗೆ ನಿರಂತರವಾಗಿ ಪ್ರತಿದಿನ ನೀವು 21 ದಿವಸ ಕಷಾಯವನ್ನು ಕುಡಿಯೋದು. ಇದೇ ರೀತಿ ನೀವು ಮೇಂಟೈನ್ ಮಾಡ್ತಾ ಹೋದ್ರೆ 21 ದಿವಸದಲ್ಲಿ ಯಾರು ಓವರ್ ವೇಟ್ ಇರ್ತಾರೆ ಅವ್ರದ್ದು ಸುಮಾರು 5ರಿಂದ 10 ಕೆಜಿ ತೂಕನೂ ಕಡಿಮೆ ಆಗಿರುತ್ತೆ, ಕಂಪ್ಲೀಟ್ ಆಗಿ ದೇಹ ಶುದ್ಧೀಕರಣ ಆಗಿರುತ್ತೆ. ಶರೀರದಲ್ಲಿ ಗಡ್ಡೆಗಳಾಗಿರ್ತವೆ, ಅದು ಇದು ಎಲ್ಲ ತುಂಬಾ ಬ್ಲಾಕೇಜಸ್ಗಳಾಗಿರ್ತವೆ, ಕೈಕಾಲು ಊತ ಬಂದಿರುತ್ತೆ, ಎಲ್ಲ ಸಮಸ್ಯೆಗಳು 21 ದಿವಸದಲ್ಲಿ ಮಠ ಮಂಗ ಮಾಯ ಆಗಿರ್ತವೆ. ಶರೀರ ಶುದ್ಧವಾಗಿರುತ್ತೆ. ಕರಳಿನಲ್ಲಿ ಆ ಒಂದು ಅಶಕ್ತಿ ಉಂಟಾಗಿ ಅಜೀರ್ಣದ ಸಮಸ್ಯೆ, ಮಲಬದ್ಧತೆ ಸಮಸ್ಯೆ ಹೆಚ್ಚಾಗ್ತಾ ಇರ್ತದಲ್ಲ, ಅಂಥವೆಲ್ಲ ಸಮಸ್ಯೆಗಳು ಗುಣ ಆಗಿರ್ತವೆ. ಮುಖ್ಯವಾಗಿ ಇದಕ್ಕೆ ತರಕಾರಿ ಜೊತೆಗೆ ನೀವು ಉಪ್ಪು ಬಳಸ್ತಿರಲ್ಲ, ಆ ಉಪ್ಪು ಸೈಂಧವ ಲವಣವನ್ನು ಬಳಸಬೇಕು. ಅಯೋಡಿನ್ ಸಾಲ್ಟ್ ಯಾವತ್ತು ಬಳಸಬಾರ್ದು. ಇದಿಷ್ಟು ನೆನಪಲ್ಲಿ ಇಟ್ಕೊಳ್ಳಿ. ಹೀಗೆ ನೀವು ಮಾಡ್ತಾ ಬನ್ನಿ, ಅದ್ಭುತವಾಗಿ ನಿಮ್ಮ ಶರೀರ ಶುದ್ಧೀಕರಣ ಆಗುತ್ತೆ. 21 ದಿವಸ ಇದೇ ರೀತಿ ಪ್ರಯೋಗವನ್ನು ಮಾಡೋದು. ಬೆಳಗ್ಗೆ ಬೇಯಿಸಿರೋ ತರಕಾರಿ ಅಥವಾ ಹಸಿ ತರಕಾರಿ, ಮಧ್ಯಾಹ್ನ ಬೇಯಿಸಿರೋ ತರಕಾರಿ ಅಥವಾ ಹಸಿ ತರಕಾರಿ, ಅದರ ಜೊತೆಗೆ ಎಳ್ನೀರು, ಸಾಯಂಕಾಲ ತರಕಾರಿ ತಿಂದು ಅದರ ಜೊತೆ ಕಷಾಯ. ಇದೇ ರೀತಿ 21 ದಿವಸ ಮಾಡಿದ್ರೆ ದೇಹದ ಇಂಚಿಂಚು ಶುದ್ಧೀಕರಣ ಆಗುತ್ತೆ. ಯಾಕಂದ್ರೆ ಈ ಒಂದು ಪದ್ಧತಿಯನ್ನು ಮಾಡೋದ್ರಿಂದ ಆ ಸೊಪ್ಪು ತರಕಾರಿಲಿರ್ತಕ್ಕಂಥ ಆಂಟಿ ಆಕ್ಸಿಡೆಂಟು, ನೈಟ್ರಿಕ್ ಆಕ್ಸೈಡ್, ಜೊತೆಗೆ ಅದರಲ್ಲಿರ್ತಕ್ಕಂಥ ಆಂಟಿ ಇನ್ಫ್ಲಮೇಟರಿ, ಆಂಟಿ ಬ್ಯಾಕ್ಟೀರಿಯಲ್ ಅಂಶಗಳು ಹಾಗೂ ಅದರಲ್ಲಿರ್ತಕ್ಕಂಥ ಸಮರ್ಪಕವಾಗಿರ್ತಕ್ಕಂಥ ಮಲ್ಟಿವಿಟಮಿನ್ಸ್ಗಳು, ಪ್ರೋಟೀನು, ಮಿನರಲ್ಸು, ಫೈಬರ್ನ ಅಂಶ, ಇವೆಲ್ಲ ಬೇಕಾದಷ್ಟು ಸಹಜವಾಗಿ ಬೇಕಾದಷ್ಟು ಕಾರ್ಬೋಹೈಡ್ರೇಟ್ ಅಂಶ, ಇವೆಲ್ಲ ಸಮತೋಲನದಲ್ಲಿ ದೊರೆಯೋದ್ರ ಜೊತೆಗೆ ದೇಹ ಕ್ರಿಯಾಶೀಲವಾಗಿಯೂ ಇರ್ತದೆ, ಮತ್ತೆ ಆ ಒಂದು ದೇಹ ಶುದ್ಧೀಕರಣವಾಗ್ತದೆ. ನೀವು ಮಧ್ಯ ಮಧ್ಯದಲ್ಲಿ ಬೆಳಗ್ಗೆ 10 ಗಂಟೆ ಮೇಲೆ ಸಾಯಂಕಾಲ 4 ಗಂಟೆ ಒಳಗಡೆ, 5 ಗಂಟೆ ಒಳಗಡೆ ಮಧ್ಯೆ ಮಧ್ಯೆ ಏನೋ ಜಾಸ್ತಿ ಸುಸ್ತಾಯ್ತು ಅಂತ ಹೇಳಿದ್ರೆ ಎಳೆನೀರನ್ನು ಎಷ್ಟು ಸಲ ಬೇಕಾದ್ರೂ ನೀವು ಕುಡಿಬೋದು. ಇದಿಷ್ಟು ಮಾಡಿದ್ರೆ ದೇಹ ಅದ್ಭುತವಾಗಿ ಶುದ್ಧಿ ಆಗ್ತದೆ. ಎಳೆನೀರಿನಲ್ಲಿ ದೇಹವನ್ನು ಶುದ್ಧೀಕರಣ ಮಾಡುವ ಪರಮಾತ್ಮನ ಒಂದು ದಿವ್ಯ ಚೇತನ ಶಕ್ತಿನೇ ಇದೆ ಅಂತ ಹೇಳ್ತಾ ಇದ್ದೇನೆ ನಾನು. ಯಾಕಂದ್ರೆ ಆ ಮಿಶ್ರಣ ಕಲಬೆರಕೆ ಮಾಡದೇ ಇರತಕ್ಕಂಥ ಒಂದು ನೀರಂದ್ರೆ ಎಳ್ನೀರು ಮಾತ್ರ ಅಂತ ಹೇಳ್ಬೋದು. ಅಷ್ಟು ಅದ್ಭುತವಾಗಿರ್ತಕ್ಕಂಥ ದಿವ್ಯ ಚೇತನ ಶಕ್ತಿ ಅದರಲ್ಲಿದೆ. ಪರಮಾತ್ಮನ ದಿವ್ಯ ಚೇತನ ಶಕ್ತಿ ಅಂತ ಹೇಳ್ತಕ್ಕಂಥ ಒಂದು ಕಾರಣ ಏನಂದ್ರೆ, ಈ ಪ್ರಕೃತಿಯಲ್ಲಿ ಸಿಗ್ತಕ್ಕಂಥ ಪ್ರತಿಯೊಂದು ಪರಿಶುದ್ಧತೆಯ ಒಂದು ಅಂಶವು ಪರಮಾತ್ಮನ ಸೂಚಕವೇ, ಪರಮಾತ್ಮನ ಅಂಶವೇ ಅಂತ ತಿಳಿದು ನಾ ಮಾತನ್ನ ಹೇಳ್ದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಇದನ್ನ ಒಬೆಸಿಟಿ ಇರ್ತಕ್ಕಂಥವ್ರು, ದೇಹ ಶುದ್ಧೀಕರಣ ಮಾಡ್ಕೊಳ್ಬೇಕಂತಕ್ಕಂಥವ್ರು ಎಲ್ಲರೂ ಕೂಡ ಮಾಡ್ಕೊಳ್ಬೋದು. ಆದರೆ ಗರ್ಭಿಣಿ ಸ್ತ್ರೀಯರು, ಸ್ತನಪಾನ ಮಾಡಿಸ್ತಕ್ಕಂಥ ಹೆಣ್ಣು ಮಕ್ಕಳು, ಕಿಡ್ನಿ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥವ್ರು, ಏನಾದ್ರು ದೊಡ್ಡ ದೊಡ್ಡ ಸರ್ಜರಿ ಆಗಿರ್ತಕ್ಕಂಥವ್ರು, ಡಯಾಬಿಟಿಸ್ ಇರ್ತಕ್ಕಂಥವ್ರು ಮಾಡುವ ಹಾಗಿಲ್ಲ. ಡಯಾಬಿಟಿಸ್ ಇರ್ತಕ್ಕಂಥವ್ರು ಮಾಡ್ಬೇಕಂದ್ರೆ ವೈದ್ಯರ ಸಲಹೆ ಸೂಚನೆಗೆ ಅನುಗುಣವಾಗಿ ಅವರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಎದುರುಗಡೆನೆ ನೀವು ಅದನ್ನು ಪ್ರಯೋಗ ಮಾಡ್ಬೋದು. ಯಾಕಂದ್ರೆ ಇದನ್ನ ತಿಂದಾಗ ಕೆಲವು ಸಂದರ್ಭದಲ್ಲಿ ಶುಗರು ಅಪ್ ಅಂಡ್ ಡೌನ್ ಆಗೋ ಚಾನ್ಸಸ್ ಇರ್ತದೆ. ಅಂತ ಸಂದರ್ಭದಲ್ಲಿ ಔಷಧಿಗಳನ್ನ ನಾವು ಕಡಿಮೆ ಡೋಸೇಜ್ ಮಾಡ್ಬೇಕಾಗತ್ತೆ. ಅದಕ್ಕೆ ವೈದ್ಯರ ಮಾರ್ಗದರ್ಶನದಲ್ಲಿ ಅವರ ಒಂದು ಉಪಸ್ಥಿತಿಯಲ್ಲೇ ಮಾಡೋದು ಒಳ್ಳೇದು. ಶುಗರ್ ಇರೋರು, ಗರ್ಭಿಣಿ ಸ್ತ್ರೀಯರು ಬೇಡ, ಮತ್ತೆ ಸ್ತನಪಾನ ಮಾಡಿಸ್ತಕ್ಕಂಥವ್ರು, ಕಿಡ್ನಿ ಸಮಸ್ಯೆ ಇರ್ತಕ್ಕಂಥವ್ರು ಇದನ್ನ ಮಾಡಕ್ ಹೋಗ್ಬಾರ್ದು. ಉಳಿದಂತೆ ಎಲ್ಲರೂ ಮಾಡಿ ಇದರ ಪ್ರಯೋಜನ ಪಡ್ಕೊಳ್ಳಿ. ದೇಹ ಸ್ವಚ್ಛವಾಗಿದ್ರೆ ಆರೋಗ್ಯ ಸ್ವಚ್ಛವಾಗಿರ್ತದೆ, ಆರೋಗ್ಯ ಸಮೃದ್ಧವಾಗಿರ್ತದೆ. ನೂರಾರು ವರ್ಷ ನಾವು ಚೆನ್ನಾಗಿ ಬದುಕ್ಬೋದು, ಔಷಧಿಗಳ ಸವಾಸನೆ ಇಲ್ಲದೆ ಬದುಕ್ಬೋದು. ಯಾವುದೇ ಜಗತ್ತಿನಲ್ಲಿ ಇರ್ತಕ್ಕಂಥ ಯಾವುದೇ ಜೀವರಾಶಿಗಳಿಗೂ ಆಸ್ಪತ್ರೆ ಮತ್ತು ಔಷಧಿಗಳಿಲ್ಲ. ಮನುಷ್ಯ ಮಾತ್ರ ಇಷ್ಟೊಂದು ಹಾಳಾಗ್ಲಿಕ್ಕೆ, ಹದಗೆಡ್ಲಿಕ್ಕೆ, ಆರೋಗ್ಯ ಸಮಸ್ಯೆ ಬರ್ಲಿಕ್ಕೆ ಕಾರಣ ಏನಂದ್ರೆ ಮನುಷ್ಯ ನಿಸರ್ಗವನ್ನ ಮರೆತಿದ್ದಾನೆ, ನೈಸರ್ಗಿಕ ಆಹಾರವನ್ನು ಮರೆತಿದ್ದಾನೆ. ಅದಕ್ಕೆ ಈ ಒಂದು ನೈಸರ್ಗಿಕ ಆಹಾರದ ಪದ್ಧತಿಯನ್ನು 21 ದಿವಸ ನೀವು ಬಳಸೋದು ನಿಮ್ಮ ದೇಹದ ಶುದ್ಧಿಗೆ ಬಹಳ ದೊಡ್ಡ ಶಕ್ತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಮ್ಮ ಆಶ್ರಮದಲ್ಲಿ ಈ ವಿಚಾರವನ್ನು ಕುರಿತಾಗಿ ಪ್ರತಿ ತಿಂಗಳು 5 ದಿವಸದ ಯೋಗ ಶಿಬಿರ ಇರ್ತದೆ. ಆರೋಗ್ಯದಲ್ಲಿ ನಾವು ಏನ್ ತಪ್ಪು ಮಾಡ್ತಾ ಇದ್ದೇವೆ, ಆರೋಗ್ಯದ ಸಮಸ್ಯೆಗಳು ಬರಲಿಕ್ಕೆ ಮೂಲ ಕಾರಣಗಳೇನು, ಯೋಗ ಪ್ರಾಣಾಯಾಮವನ್ನು ಸರಿಯಾದ ವಿಧಾನದಲ್ಲಿ ಹೇಗೆ ಮಾಡಬೇಕು ಅನ್ನೋ ವಿಚಾರ ತಿಳಿಸ್ಕೊಡ್ತೇವೆ. ಆಸಕ್ತಿ ಇರೋರು ಆ ಶಿಬಿರಕ್ಕೆ ಭಾಗವಹಿಸಿ. ತಮ್ಮೆಲ್ಲರಿಗೂ ಶರಣಾರ್ಥಿ.